ಮಾಡೋದ್ರ ಮೂಲಕ ಈ ಹೋರಾಟವನ್ನ ಒಂದು ಮುಂದಕ್ಕೆ ತೆಗೆದುಕೊಂಡು ಹೋಗೋದ್ರಲ್ಲಿ ನಮ್ಮ ಜೊತೆಯಲ್ಲಿ ನಿರಂತರವಾಗಿ ಇದ್ದಾರೆ. ಇನ್ನು ನಮ್ಮ ಜೊತೆ ಇರ್ತಾರೆ ಅಂತ ಹೇಳಿ ನಾವು ಇರುವಾಗಲೇ ಅನಿರೀಕ್ಷಿತವಾಗಿ ಒಂದು ಆಘಾತಕಾರಿಯಾಗಿ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ನಮಗೆ ಗೊತ್ತಿದ್ದು ಅವ್ರಿಗೆ ಅನಾರೋಗ್ಯ ಇದೆ ಅಂತ ಹೇಳಿ, ಆದರೆ ಈ ರೀತಿ ಅನಿರೀಕ್ಷಿತವಾಗಿ ಸಾವು ಬರುತ್ತೆ, ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತೇಳಿ ನಾವು ನಿರೀಕ್ಷೆ ಮಾಡಿರಲಿಲ್ಲ. ಅದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅದೊಂದು ನಮಗೆ ಪರಿಸ್ಥಿತಿ ಈ ಸಂದರ್ಭ ಬಂದಿದೆ. ಅದರಿಂದ ಇವತ್ತು ನಿಮ್ಮೆಲ್ಲರ ನೀವೇನು ಆಸೆ ಪಟ್ಟಂಗೆ ಇಲ್ಲಿ ಅವರ ಪಾರ್ಥಿವ ಶರೀರವನ್ನು ಇಲ್ಲಿ ತಂದಿಡಬೇಕು. ನಾವು ಅವ್ರಿಗೆ ಹೋರಾಟದ ಸಂದರ್ಭ ಈ ಸ್ಥಳದಿಂದ ಅವರನ್ನು ಬೀಳ್ಕೊಡ್ಬೇಕು, ಅವರಿಗೆ ನಾವು ಗೌರವ ನಮನಗಳನ್ನು ಸಲ್ಲಿಸಬೇಕು ಅಂತ ಹೇಳಿ ನಿಮ್ಮ ಇಚ್ಛೆ ಪ್ರಕಾರ ಇವತ್ತಿಲ್ಲಿ ಅವರು ಬಂದಿದ್ದಾರೆ. ಈಗ ಇವತ್ತು ಈ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಹೋರಾಟಗಾರರು ಇದ್ದೇವೆ. ಮತ್ತೆ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಮುಖಂಡರು ಕಾರ್ಯದರ್ಶಿ ಯಶವಂತ್ ಅವರು ಸಹ ಈ ಹೋರಾಟದಲ್ಲಿ ಸಾಕಷ್ಟು ಸಾರಿ ಬಂದಿದ್ದಾರೆ ಅವರು. ಮತ್ತೆ ನಮ್ಮ CPM ಪಕ್ಷದ ನಮ್ಮ ನೂತನ ಕಾರ್ಯದರ್ಶಿ ಕಾಮ್ರೇಡ್ ಕೆ ಪ್ರಕಾಶ್ ಅವರು, ಮತ್ತೆ ಹಲವಾರು ಜನ ಸಂಗಾತಿಗಳು, ಈಗ ಎಲ್ಲರೂ ಇಲ್ಲಿ ಹೆಸರು ಹೇಳೋ ಅವಶ್ಯಕತೆ ಇಲ್ಲ, ತುಂಬಾ ಜನ ಸಂಗಾತಿಗಳು ನಮ್ಮ ಜೊತೆಗೆ ಇವತ್ತು ಇಲ್ಲಿ ಬಂದಿದ್ದಾರೆ. ಇವತ್ತು ನಾವು ಒಂದು ನಿಮಿಷ ಅವರ ಈ ಅಗಲಿಕೆ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ದಯಮಾಡಿ ತಾವೆಲ್ಲರೂ ಒಂದು ನಿಮಿಷ ಮೌನ ಆಚರಿಸೋದ್ರ ಮೂಲಕ ಅವರ ಗೌರವನ ಕೊಡಬೇಕು ಅಂತ ಹೇಳಿ ನಾನು
ಅವ್ರ ಅಲ್ಲ ಏನ್.
ಅವರ ಇಡೀ ಸಾರಿ ಒಂದು ನಿಮಿಷ, ಅವರ ಕುಟುಂಬದ ಸದಸ್ಯರು, ಅವರ ಶ್ರೀಮತಿಯವರು, ಮತ್ತೆ ಅವ್ರ ಮಗಳು, ಮತ್ತೆ ಅವರ ಕುಟುಂಬ ಸದಸ್ಯರು, ಇನ್ನೂ ಹಲವಾರು ಜನ ಇದ್ದಾರೆ. ದಯಮಾಡಿ. ದಯಮಾಡಿ ಎಲ್ಲರೂ.